ಸರ್ವರಿಗೂ ನಮಸ್ಕಾರ. ಇಂದಿನ ದಿವಸ ಶನಿ ಪ್ರದೋಷದ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಶನಿ ಪ್ರದೋಷ ಈ ವರ್ಷದಲ್ಲಿ ಧನುರ್ಮಾಸದಲ್ಲಿ ಎರಡು ಶನಿ ಪ್ರದೋಷಗಳನ್ನು ನಾವು ಕಾಣ್ತೀವಿ. ನಾಳೆ 28ನೇ ತಾರೀಕು ಶನಿವಾರ ತ್ರಯೋದಶಿ ತಿಥಿ ವಿಭಾಗದಲ್ಲಿ ಒಂದು ಬರುತ್ತೆ. 11ನೇ ತಾರೀಕು ಜನವರಿ ತಿಂಗಳಿನ ಶನಿವಾರದಲ್ಲಿ ಒಂದು ಪ್ರದೋಷ ಬರುತ್ತೆ. ಅಮಾವಾಸ್ಯೆ ಎರಡು ದಿನಗಳ ಮುಂಚೆ ಬರುವ ತ್ರಯೋದಶಿ ವಿಭಾಗವನ್ನ ಶನಿ ಪ್ರದೋಷ, ಅದು ಶನಿವಾರ ಬಂದಿದ್ರೆ ಮಾತ್ರ ಅದನ್ನ ಕರೀತಾರೆ. ಇದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಧನುರ್ಮಾಸದ ವಿಭಾಗದಲ್ಲಿ ಧನುರ್ಮಾಸ ಅನ್ನುವುದು ನವಗ್ರಹಗಳಿಗೆ ಸಂಬಂಧಪಟ್ಟಂತ ಮಾಸ ಅದು. ಅದರಲ್ಲಿ ಶನೇಶ್ವರನೇ ಧನುರಾಧಿಪತಿ, ಧನುರ್ಮಂಡಲಾಧಿಪತಿ ಅಂತ ಅವನನ್ನ ಕರಿತೀವಿ. ಅವನೇ ಮಾಸದ ಅಧಿನಾಯಕ. ಅವನಿಗೆ ಸಂಬಂಧಪಟ್ಟಂತ ಮಾಸದಲ್ಲೇ ಶನಿ ಪ್ರದೋಷ ಬರ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ. ಅದರಲ್ಲಿ ಈಗ ಶನಿ ಸಾಡೆ ಸಾತಿ ಶನಿ ಅನುಭವಿಸ್ತಾ ಇರ್ತಕ್ಕಂಥವ್ರು, ಸಾಡೆ ಸಾತಿ ವಿಭಾಗದಲ್ಲಿ ಬರ್ತಕ್ಕಂಥ ಶನಿ ಗೋಚಾರ ಪೀಡೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು, ಈ ಪ್ರದೋಷದ ದಿನ ಶನಿ ಶಾಂತಿ ಮಾಡಿಕೊಂಡಲ್ಲಿ ಪರಮಾತ್ಮನ ಪೂರ್ಣ ಪ್ರಸಾದವನ್ನ ನಾವು ಹೊಂದುತ್ತೀವಿ. ಈ ಪ್ರದೋಷದ ಕಾಲಗಳಲ್ಲಿ ಶನಿ ಶಾಂತಿಯನ್ನ ಯಾರು ಮಾಡಿ ಪರಮೇಶ್ವರನನ್ನ, ದೇವಾಲಯದಲ್ಲಿರ್ತಕ್ಕಂಥ ಪಚ್ಚೆಲಿಂಗದ ಪರಮೇಶ್ವರನ್ನ ಪ್ರಾರ್ಥನೆ ಮಾಡಿಕೊಂಡ್ರೆ ಸಂಪೂರ್ಣವಾದ ಭಾಗ್ಯೋದಯ ನಿಮಗೆ ಸಿಗುತ್ತೆ. ದಯವಿಟ್ಟು ನೋಡಿ, ಈ ವರ್ಷ ಗ್ರಹಚಾರದ ಮುಖಾಂತರದಲ್ಲಿ ಗೋಚಾರದ ಫಲಗಳಲ್ಲಿ ವಿಚಾರಗಳಲ್ಲಿ ಶನಿ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಸಾಡೆ ಸಾತಿ ಶನಿ ಕುಂಭರಾಶಿಗೂ ಇದೆ. ಮಕರ ರಾಶಿಯವರಿಗೆ ಅಂತಿಮ ಕಾಲ, ಮೋಕ್ಷ ಕಾಲ ಪ್ರಧಾನವಾಗಿದೆ. ಇನ್ನು 6 ತಿಂಗಳ ವಿಭಾಗಗಳ ನಡೀತಾ ಇದೆ. 7 ವರ್ಷಗಳ ಕಾಲ ಮುಗಿದು ಮೀನರಾಶಿಯವರಿಗೆ ಇನ್ನ ಕೂಡ ಸಾಡೆ ಸಾತಿ 2.5 ವರ್ಷಗಳ ಕಾಲ ಮುಗಿಯುತ್ತೆ. ಇನ್ನು 5 ವರ್ಷಗಳ ಕಾಲ ಫಲಪುಷ್ಪಗಳಿರುತ್ತೆ. ನೋಡಿ, ಇವರಿಗೆಲ್ಲ 3 ರಾಶಿಯವರಿಗೆ ಪೂರ್ಣವಾದ ಸಾಡೆ ಸಾತಿ ವಿಭಾಗ ಇದೆ. ಮೇಷರಾಶಿಯವರಿಗೆ ಬರ್ತಾ ಸಾಡೆ ಸಾತಿ ಬರುತ್ತೆ ಮಾರ್ಚ್ ತಿಂಗಳು 28ನೇ ತಾರೀಕು. ಅದಕ್ಕೆ ಮುಂಚೆನೆ ನಿಮಗೆ ಶನಿ ಪ್ರದೋಷ ಸಿಗ್ತಾ ಇದೆ, ಬಹಳ ಒಳ್ಳೇದು. ಏನಪ್ಪಾ ನನಗೆ ಶನಿ ಇಲ್ಲ, ನಾನೇ ಯಾಕೆ ಪೂಜೆ ಮಾಡಬೇಕು ಅಂದ್ಕೊಳ್ತಕ್ಕಂಥದ್ದು ಬೇಡ. ಬರುವ ಪರಮಾತ್ಮನನ್ನ ಶಾಂತ ರೂಪದಲ್ಲಿ ಬರುವಂತೆ ಮೊದಲೇ ನೀವು ಪ್ರಾರ್ಥಿಸ್ಕೋಬಹುದು. ಶನಿ ಪ್ರದೋಷ 2 ಪ್ರದೋಷಗಳಲ್ಲೂ ನೀವು ಶಾಂತಿ ಆರಾಧನೆ ಮಾಡಿಕೊಂಡು, ಅಷ್ಟಮ ಶನಿ ವಿಭಾಗದಲ್ಲಿ ಇರ್ತಕ್ಕಂಥವ್ರಿಗೆ, ಕರ್ಕಾಟಕ ರಾಶಿ ವಿಭಾಗದವ್ರಿಗೆ ಅಷ್ಟಮ ಶನಿ ಇದೆ. ಬಹಳಷ್ಟು ಕ್ರೂರ ವಿನಿಮಯದಲ್ಲಿ ಶನಿ ಅಷ್ಟಮದಲ್ಲಿದ್ದಾಗ ಬಹಳಷ್ಟು ಸಮಸ್ಯೆಗಳನ್ನು ಕೊಡ್ತಾನೆ. ಈ ಪ್ರದೋಷದ ದಿನ ನೀವು ಯಾವ ಶಾಂತಿ ಮಾಡ್ಕೊಳ್ತೀರೋ ಅದರ ಪ್ರತಿಫಲ ನೀವು ಹೊಂದುತ್ತೀರಾ. ಸಿಂಹರಾಶಿ ವಿಭಾಗದವ್ರಿಗೆ ಸಪ್ತಮ ಸ್ಥಾನದಲ್ಲಿದ್ದಾನೆ, ಸಂಭೌತಿಕವಾದ ವಿಪತ್ತುಗಳನ್ನು ಕೊಡ್ತಾನೆ. ಸಂಭೌತಿಕವಾದ ವಿಪತ್ತು ಅಂತ ಹೇಳಿದ್ರೆ ನಾನು ನಮಗೆ ತಿಳಿಯವಲಕ್ಕೆ ಇಲ್ಲದಂತೆ ನಾಳೆ ಬೆಳಗ್ಗೆ ಯಾವುದಾದ್ರು ಒಂದು ಅಶುಭವಾದ ಘಟನೆಗಳು ನಮ್ಮ ಜೀವನದಲ್ಲಿ ನಡೀತಕ್ಕಂಥದ್ದು, ಅದನ್ನ ವಿಪತ್ತು. ಅವರು ಕೂಡ ಈ ಪ್ರದೋಷದ ಕಾಲದಲ್ಲಿ ಸಂತೃಪ್ತಿಯಾದ ಪೂಜೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಗ್ರಹದೋಷಗಳು ಶನಿಯ ಶಾಂತಿ ಆಗತ್ತೆ. ಅದರಲ್ಲಿ ನೋಡಿ, ಶನಿ ಶಾಂತಿ ಮಾಡಬೇಕು, ಯಾವುದೋ ಒಂದು ವಸ್ತು ತೊಗೊಂಡು ಹೋಗ್ಬೇಕು, ಕುಂಬಳಕಾಯಿ ತೊಗೊಂಡು ಹೋಗ್ಬೇಕು, ಕೊಟ್ಬಿಡ್ಬೇಕು ಬ್ರಾಹ್ಮಣರಿಗೆ, ಅಷ್ಟು ಅದಲ್ಲ. ದಯವಿಟ್ಟು ಶನಿಯ ದೇವಸ್ಥಾನದಲ್ಲಿ ಹೋಗಿ, ಶನಿಯ ದೇವಸ್ಥಾನದಲ್ಲಿ ನಿಮ್ಮ ಕೈಯಾರೆ ಎಳ್ಳೆಣ್ಣೆಯನ್ನು ಭಗವಂತನಿಗೆ ಸಮರ್ಪಿಸಿ ಅದನ್ನು ಅಭಿಷೇಕವಾಗುವುದನ್ನು ನೋಡಿ ಸಂತೃಪ್ತಿಯಾಗಿ ನಂತರ ತಿಲ, ಎಳ್ಳು, ಬೆಲ್ಲ ಪೂರ್ಣವಾಗಿ ಮತ್ತು ಕುಂಬಳಕಾಯಿ, ಕಪ್ಪು ವಸ್ತ್ರ ಮತ್ತು ಪಂಚಖರ್ಜೂರಗಳು, ಶನಿಯ ಪ್ರಿಯವಾದ ವಸ್ತುಗಳು ಏನಪ್ಪಾ ಅಂತ ಹೇಳಿದ್ರೆ ಆಹಾರ ಪದ್ಧತಿಗಳಲ್ಲಿ ಪಂಚಖರ್ಜೂರ ಅಂತ ಕರಿತೀವಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಖರ್ಜೂರ ಬಹಳಷ್ಟು ಇಷ್ಟವಾದದ್ದು. ನೇರಳೆ ಹಣ್ಣು ಕೂಡ ಆತನಿಗೆ ಬಹಳ ಇಷ್ಟವಾದದ್ದು. ನೇರಳೆ ಹಣ್ಣು ಕಾಲ ಬಂದಾಗ ನೇರಳೆ ಹಣ್ಣು ಕೊಡ್ತಕ್ಕಂಥದ್ದಾಗತ್ತೆ. ಈಗ ಪಂಚಖರ್ಜೂರಗಳು ಪರಮಾತ್ಮನಿಗೆ ಯಾವಾಗಲೂ ಅಷ್ಟೇ ಪಂಚಖರ್ಜೂರ ಅಂದರೆ ಬಹಳ ಪ್ರೀತಿ ಪರಮಾತ್ಮನಿಗೆ. ಅದನ್ನು ಕೈಯಾರೆ ನಿಮ್ಮ ಕೈಯಾರೆ ಭಗವಂತನಿಗೆ ನೈವೇದ್ಯ ಮಾಡಿಸಿ 4 ಜನಕ್ಕೆ ದಾನ ಮಾಡಿ. ಏನು ಅಲ್ಲಿ ದೇವಾಲಯಕ್ಕೆ ಬಿಟ್ಬಿಟ್ಟು ಹೋಗ್ಬಿಡೋದ್ರಿಂದ ಏನು ಫಲ ಬರೋದಿಲ್ಲ. ಇಲ್ಲ, ಅಭಿಷೇಕ ಮಾಡುವಂಥ ಸಮಯದಲ್ಲಿ ನೀವೇ ಅದನ್ನು ನೈವೇದ್ಯ ಮಾಡಿ ಅಭಿಷೇಕದಲ್ಲಿ ಹಾಕಿ 100 ಜನಕ್ಕೆ ಹೋಗುತ್ತೆ. ಇಲ್ಲ, ಅದನ್ನು ನೈವೇದ್ಯ ಮಾಡಿದ ಮೇಲೆ ಅದನ್ನು ಭಕ್ತಾದಿಗಳಿಗೆ ನಿಮ್ಮ ಕೈಯಾರೆ ಕೊಡಿ, ಸಂತೃಪ್ತಿಯಾದ ಫಲವನ್ನು ಹೊಂದುತ್ತೀರಾ. ಕುಂಬಳ ದೀಪ, ಬೂದುಗುಂಬಳಕಾಯಿ ವಿಭಾಗದಲ್ಲಿ 2 ಹೋಳನ್ನ ಮಾಡಿ ಅದರಲ್ಲಿ ಎಳ್ಳೆಣ್ಣೆ ಹಾಕಿ ಅದರಲ್ಲಿ ನಿಮ್ಮ ಮುಖಬಿಂಬವನ್ನು ನೋಡಿ, ನಿಮ್ಮ ಮುಖಬಿಂಬವನ್ನು ಆ ಎಳ್ಳೆಣ್ಣೆಯಲ್ಲಿ ನೋಡಿ ದೀಪ ಹಚ್ಚಿ. ಪ್ರದೋಷದ ದಿನ ಖಂಡಿತವಾಗ್ಲೂ ಕೂಡ ನಮಗೆ ಇರ್ದಿರ್ತಕ್ಕಂಥ ಶತ್ರುಬಾಧೆ, ವಾಮಾಚಾರ, ದುಷ್ಟ ಜನಗಳ ಶಪಿತಗಳು, ಯಾವುದೇ ರೀತಿಯಾದ ನಮ್ಮ ಮೇಲೆ ಶತ್ರುತ್ವ ಕಾರ್ತಾ ಇರ್ತಕ್ಕಂಥ ದುಷ್ಟ ಜನಗಳ ಸಮಸ್ಯೆ ದೋಷಗಳೆಲ್ಲವೂ ಪರಿಹಾರ ಆಗತ್ತೆ. ಕುಂಬಳ ದೀಪವನ್ನು ಆರಾಧನೆ ಮಾಡ್ಕೊಳ್ಳಿ. ಸಂಧ್ಯಾಕಾಲ, ಅವತ್ತಿನ ದಿವಸ ಸಂಧ್ಯಾಕಾಲದಲ್ಲಿ ಶನಿಗೆ 21 ಮಣ್ಣಿನ ದೀಪಗಳನ್ನು, 21 ಮಣ್ಣಿನ ದೀಪಗಳನ್ನು ಪರಮಾತ್ಮನಿಗೆ ಹಚ್ಚಿ ಆರಾಧನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಶನಿ ಶಾಂತಿ ನಾವು ಹೊಂದುತ್ತೀವಿ. ಸುಮ್ಮನೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡ್ವಿ. ಯಾರೇ ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೂಡ, ಶನಿಯ ದೇವಸ್ಥಾನ ಅಂತಲೇ ಅಲ್ಲ, ಪರಮಾತ್ಮನ ದೇವಸ್ಥಾನಕ್ಕೆ ಅಂತಲೇ ಹೇಳ್ತಿಲ್ಲ, ಎಲ್ಲಾ ದೇವಾಲಯಗಳಲ್ಲೂ ಹೋದಾಗ ಸಂಕಲ್ಪ ಮಾಡಿಸ್ಬೇಕು. ಸಂಕಲ್ಪ ಮಾಡಿಸಿದ್ರೇನೆ ಭಗವಂತನಿಗೆ ಅದು ಸಮರ್ಪಿತವಾಗುವುದು. ನಿಮ್ಮ ಮನೋ ವಿಚಾರಗಳೆಲ್ಲವೂ ಭಗವಂತನಿಗೆ ಅರಿವಾಗುವುದು. ಎಲ್ಲವೂ ಕೂಡ ಮಾನವನಿಂದ ಮಾನವನಿಗೆ ಆಗ್ತಕ್ಕಂಥದ್ದು ಫಲ. ಅದರಿಂದ ನೀವು ಆ ಸಂಕಲ್ಪ ಮಾಡಿಸುವಾಗ ಆ ಪುರೋಹಿತ, ಆ ಅರ್ಚಕರು ಯಾರು ಮಾಡ್ತಾರೆ ಅವರು ಭಗವಂತನಿಗೆ ಹೇಳ್ತಾರೆ, ಈ ರೀತಿ ಭಕ್ತ ಮನುಷ್ಯ ಒಬ್ಬ ಬಂದಿದ್ದಾನೆ, ಅವನ ಸಂಕಷ್ಟಗಳನ್ನ ಪರಮಾತ್ಮ ನೋಡು ಅಂತ ಪೂರ್ಣವಾಗಿ ಸಂತೃಪ್ತಿಯಾಗಿ ಹೇಳ್ತಾನೆ. ಅದು ಹೇಳುವುದನ್ನೇ ಸಂಕಲ್ಪ ಅಂತ ಹೇಳ್ತೀವಿ. ದಯವಿಟ್ಟು ಯಾವುದೇ ದೇವಸ್ಥಾನಕ್ಕೆ ಹೋದಾಗ್ಲೂ ಕೂಡ ಭಕ್ತಾದಿಗಳು ಸುಮ್ಮನೆ ಮಂಗಳಾರತಿ ಕೊಡಿ ಅಂತ ಕೇಳುವುದಲ್ಲ, ದಯವಿಟ್ಟು ಸಂಕಲ್ಪ ಮಾಡಿಸಿ.
ಪೂರ್ಣವಾದ ಸಂಕಲ್ಪ ಮಾಡಿಸಿ ನಿಮ್ಮ ಇಷ್ಟಾರ್ಥಗಳನ್ನ ಭಗವಂತನಿಗೆ ತಿಳಿಸುವಂತ ಒಂದು ಸಣ್ಣ ವಿಧಾನ ಅದೇ ಸಂಕಲ್ಪ. ಪರಮಾತ್ಮನಿಗೆ ಎಲ್ಲಾ ಪೂಜೆಗಳಲ್ಲೂ ಅದು ಮುಖ್ಯವಾಗಿ ಬೇಕಾಗುತ್ತೆ. ದೇವಸ್ಥಾನಕ್ಕೆ ಹೋದಾಗ ಅದನ್ನ ಮಾಡಿಸಿದ್ರೆ ಪ್ರತಿಫಲ ಖಂಡಿತ ಸಿಗುತ್ತೆ. ಹಾಗೆ ಶನಿ ಶಾಂತಿ ಮಾಡಬೇಕಾದ್ರೆ ದಯವಿಟ್ಟು ನೀವೇ ನಿಂತ್ಕೊಂಡು ನೀವೇ ಖುದ್ದಾಗಿ ಸಂಕಲ್ಪ ಮಾಡಿಕೊಂಡು ಪರಮಾತ್ಮನಿಗೆ ನೀವೇ ಆನಂದ ಪಡಿಸಿ ನಿಮ್ಮ ದೋಷಗಳನ್ನು ಬಗೆಹರಿಸ್ಕೊಳ್ಳಿ. ನಾವು ಪೂಜೆ ಕೊಟ್ಟಿದ್ವಿ, ಪುರೋಹಿತರು ಮಾಡಿದ್ರು, ನಾವು ಪೂಜೆ ಕೊಟ್ಟಿದ್ದೀವಿ, ಹೋಗಿ ಪ್ರಸಾದ ಇಸ್ಕೊಂಬರೋಣ, ಪ್ರತಿಫಲ ಆಗೋದಿಲ್ಲ. ದಯವಿಟ್ಟು ಆ ಸಮಯದಲ್ಲಿ ಆ ದೇವಾಲಯಗಳಲ್ಲಿ ಇರ್ತಕ್ಕಂಥ ಸಮಯಗಳಲ್ಲಿ ನೀವು ಭಾಗವಹಿಸಿ ಭಗವಂತನ ಕೃಪೆಯನ್ನ ಪೂರ್ಣವಾಗಿ ಹೊಂದ್ಕೊಳ್ಳಿ. ಈ ಪ್ರದೋಷ 28ನೇ ತಾರೀಕು ಶನಿವಾರ ಬರ್ತಕ್ಕಂಥದ್ದು ಬಹಳ ವಿಶೇಷ. ಅಮಾವಾಸ್ಯೆ ಹಿಂದಿನ ಭಾಗದಲ್ಲಿ ಬರ್ತಕ್ಕಂಥ ಪ್ರದೋಷ ಬಹಳ ವಿಶೇಷ. ಆ ಪ್ರದೋಷ ದಿವಸ ಮಾಡ್ಕೊಳ್ಳಿ. ಶುದ್ಧ ಪ್ರಾದ್ವಾರಕ ಪೌರ್ಣಮಿ ಹಿಂದಿನ 2 ದಿವಸ ಹಿಂದೆ ಬರ್ತಕ್ಕಂಥ ಶನಿ ಪ್ರದೋಷ 11ನೇ ತಾರೀಕು, ಅದು ಮಹದ್ವಾರಕವಾಗಿ ಬಹಳ ಶುಭವಾಗಿರುತ್ತೆ. ದಯವಿಟ್ಟು ಈ ಎರಡು ಪ್ರದೋಷಗಳಲ್ಲಿ ಶನಿ ಶಾಂತಿ ಇರ್ತಕ್ಕಂಥವ್ರು, ಶನಿ ದೋಷಗಳಿರ್ತಕ್ಕಂಥವ್ರು ಯಾವುದೇ ವಿಭಾಗದ ಶನಿ ಶಾಂತಿಯನ್ನ ಮಾಡಿಕೊಂಡ್ರೆ ಸಂತೃಪ್ತಿಯಾದ ದೋಷಗಳಿಂದ ಹೊರಗೆ ಬಂದು ಸಂತೃಪ್ತಿಯಾದ ಫಲಗಳನ್ನ ಹೊಂದುತ್ತೀರಾ. ಸರ್ವೇ ಜನ ಸುಖಿನೋ ಭವಂತು. ಓಂ ಐಂ ಹ್ರೀಂ ಶ್ರೀಂ ಶಂ ಶನೇಶ್ವರಾಯೇ ನಮಃ.